ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿ ದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೀನಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂಥ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಜ್ಞಾನೋಕ್ತಿಗಳು 20ನೇ ಅಧ್ಯಾಯ 22ನೇ ವಚನ. ಯೆಹೋವನನ್ನು ನಿರೀಕ್ಷಿಸಿಕೊಂಡಿರು, ಆತನೇ ನಿನ್ನನ್ನು ಉದ್ಧರಿಸುವವನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂಥ ದೇವರಾಗಿದೆ ಪ್ರಿಯರೇ. ನಾವು ಯೆಹೋವನನ್ನು ನಿರೀಕ್ಷಿಸಿಕೊಂಡುವಂತರಾಗಿರ್ಬೇಕು, ಆತನು ನಮ್ಮನ್ನು ಉದ್ಧರಿಸುವವನು ಎಂಬುದಾಗಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಅನೇಕ ಕೇಡುಗಳು, ಅನೇಕ ಸಮಸ್ಯೆಗಳು, ಅನೇಕ ನಮ್ಮ ಜೀವಿತ ಕತ್ತಲಾಗಿ ಅಂತ ಜೀವಿತ ನಾವು ಜೀವಿಸುವಾಗ ನಾವು ಯಾರನ್ನು ನಿರೀಕ್ಷಿಸಿಕೊಂಡಿರಬೇಕಾಗಿದೆ ಪ್ರಿಯರೇ? ನಾವು ಯೆಹೋವ ದೇವರನ್ನು ನಿರೀಕ್ಷಿಸಿಕೊಂಡಿರುವವರಾಗಿರ್ಬೇಕು ಪ್ರಿಯರೇ. ಆತನೇ ನಮ್ಮನ್ನು ಉದ್ಧರಿಸುವಂತ ದೇವರು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ನಾವು ನೀವು ಯೆಹೋವ ದೇವರ ಮೇಲೆ ನಿರೀಕ್ಷಿಸಿಕೊಳ್ಳುವಂತರಾಗಿರ್ಬೇಕು. ಎಷ್ಟೇ ಕೇಡಿನ ಗಂಡಾಂತರಗಳು ಬರಲಿ, ಎಷ್ಟೇ ಸಮಸ್ಯೆಗಳು ಬರಲಿ, ಎಷ್ಟೇ ಶೋಧನೆಗಳು ನಮಗೆ ಎದುರಾಗಲಿ, ಎಂಥ ಜೀವಿತದಲ್ಲಿ ನಾವು ಜೀವಿಸುವಂತರಾಗಿರಲಿ, ಆದರೆ ಎಷ್ಟೇ ಕಷ್ಟಗಳಿಂದ ನಮಗೆ ಬಿಡುಗಡೆ ಕೊಡುವಂಥ ದೇವರು, ಎಷ್ಟೇ ಕೇಡಿನ ಗಂಡಾಂತರಗಳಿಂದ ನಮ್ಮ ಜೀವಿತದಲ್ಲಿ ಯಾವುದೇ ಒಂದು ಶೋಧನೆಗಳು ನಮಗೆ ಎದುರಾಗಿ ನಮ್ಮನ್ನು ಕಾಡ್ತಿರುವಂಥ ಸಮಯದಲ್ಲಿ ನಾವು ಯಾರನ್ನು ನಿರೀಕ್ಷಿಸಿಕೊಳ್ಳುವಂತರಾಗಿರ್ಬೇಕು ಪ್ರಿಯರೇ? ಯೆಹೋವ ದೇವರನ್ನೇ ನಾವು ನಿರೀಕ್ಷಿಸಿಕೊಳ್ಳುವಂಥ ಮಕ್ಕಳಾಗಿ ಜೀವಿಸಿದ್ರೆ ಆತನು ನಮ್ಮನ್ನು ಉದ್ಧರಿಸುವವನು ಆಗಿದ್ದಾನೆ ಪ್ರಿಯರೇ. ಈ ನೂತನ ವರ್ಷದಲ್ಲಿ ನಿಮಗೆ ಎಷ್ಟು ದಿನಮಾನಗಳೆಲ್ಲ, ಎಷ್ಟು ಕೇಡುಗಳು, ಎಷ್ಟು ನಿಮ್ಮ ಕೆಲಸ ಕಾರ್ಯದಲ್ಲಿ ಯಾವುದೊಂದು ಕೆಲಸಗಳು ಆಗ್ತಾಯಿಲ್ಲ ಅಂತ ಸ್ಥಿತಿಯಲ್ಲಿ, ಎಷ್ಟೇ ಕತ್ತಲೆ ಜೀವಿತದಲ್ಲಿ ಜೀವಿಸಿದ್ರ, ಆದರೆ ಭಯ ಪಡಬೇಡ ಪ್ರಿಯರೇ. ದೇವರು ಆತನು ನಿಮ್ಮನ್ನು ಉದ್ಧರಿಸುವಂಥ ದೇವರು, ನಮ್ಮ ಸರ್ವಶಕ್ತನಾದ ದೇವರು, ನಮಗೆ ಬೆಳಕಾಗಿದ್ದು ನಮ್ಮನ್ನು ನಡೆಸುವಂಥ ದೇವರು ಆತನಾಗಿದ್ದು ಪ್ರಿಯರೇ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಆತನ ನಾವು ನಿರೀಕ್ಷಿಸಿಕೊಳ್ಳುವಂಥ ಮಕ್ಕಳಾಗಿದ್ದು ನಾವು ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನಾವು ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಆತನು ನಮ್ಮನ್ನು ಎಲ್ಲ ರೀತಿಯಾಗಿ ಉದ್ಧರಿಸಿ ನಮ್ಮನ್ನು ನಡೆಸುವಂಥ ದೇವರು ನಮ್ಮಲ್ಲಿರುವಾಗ ಪ್ರಿಯರೇ, ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಧೈರ್ಯ ತಂದುಕೊಡ್ರಿ. ದೇವರು ನಮ್ಮನ್ನು ಉದ್ಧರಿಸುವಂಥ ದೇವರು, ನಮಗೆಲ್ಲ ರೀತಿಗೆ ಸಹಾಯ ಮಾಡುವಂಥ ದೇವರು, ನಮ್ಮನ್ನು ಕಾಪಾಡುವಂಥ ದೇವರು ಆತನೆಂಬುದಾಗಿ ನೀವು ನಂಬಿ ವಿಶ್ವಾಸ ಇಟ್ಟು ನೀವು ದೇವರಿಗೆ ಪ್ರಾರ್ಥನೆ ಮಾಡುವುದಾದರೆ ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮನ್ನು ನಿಮ್ಮನ್ನು ಆಶ್ರಯಿಸಿ ಬಲಪಡಿಸುವಂಥ ದೇವರು ಆತನಾಗಿದೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ರಿಸೀವ್ ಮಾಡ್ಕೊಂಡು ತಂದೆ, ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ, ಅವ್ರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸ್ರಿ ಅಪ್ಪ ತಂದೆ, ಸ್ತೋತ್ರವಾಗಲಿ ತಂದೆ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ, ಕೆಲಸ ಕಾರ್ಯಗಳಲ್ಲಿ ತೊಂದರೆ ಇದೆ ಅಂತ ಕಮೆಂಟ್ಗಳ ಮೂಲಕ ಹಾಕುವಂಥ ಪ್ರತಿಯೊಬ್ಬ ದೈವ ವಿಶ್ವಾಸಿ ಮಕ್ಕಳು ತಂದೆ, ಅವ್ರ ಕೆಲಸ ಕಾರ್ಯದಲ್ಲಿ ತಂದೆ ನೀವೇ ಅವರನ್ನು ಉದ್ಧರಿಸಿ ಪ್ರಭಾ. ಎಷ್ಟು ಜನರು ಕುಟುಂಬ ಸಮಸ್ಯೆಗಳು, ಎಷ್ಟು ಜನರು ರೋಗದಲ್ಲಿದ್ದಂಥ ಮಕ್ಕಳು, ಎಷ್ಟು ಜನರು ಸಮಸ್ಯೆಯಲ್ಲಿದ್ದಂಥ ಮಕ್ಕಳು ತಂದೆ, ಅವರಿಗೆ ವಾಗ್ದಾನ ಮೂಲಕವಾಗಿ ತಂದೆ ಅವರು ನಿನ್ನನ್ನೇ ನಿರೀಕ್ಷಿಸಿಕೊಳ್ಳುವಂಥ ಮಕ್ಕಳಾಗಿದ್ದು ಅವರಿಗೆ ನೀವು ಆತ್ಮ ರೀತಿಯಾಗಿ ಉದ್ಧರಿಸಿ ನೀವೇ ಆಶ್ವಾಸ ಬಲಪಡಿಸುವಂಥ ದೇವರು ನೀವಾಗಿರಿ ತಂದೆ. ತಂದೆ ದೇವರು ವಾಗ್ದಾನ ಮೂಲಕ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ನೀವೇ ಕಾಯ್ದು ಕಾಪಾಡಿ ನೀವೇ ಉದ್ಧರಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.
Audio Jungle.